ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ. ಬೆಳಿಗ್ಗೆ ಸಹ ತಿನ್ಬೋದು, ಸಂಜೆ ಕೂಡ ತಿನ್ಬೋದು. ಅದನ್ನೀಗ ಹೇಗೆ ಮಾಡುದು ಅಂತ ನೋಡುವ. ಮೊದಲಿಗೆ ಇದನ್ನು ಬೇಯಲಿಕ್ಕಿಡುವ. ಮರ ಗೆಣಸು ಅಂತ ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿ ನೀರು ಹಾಕಿ ತಂದದ್ದು, ನಮ್ಮ ಮನೆಯಿಂದ ತೆಗೆದದ್ದು. ಮತ್ತೆ ನಿಮಗೆ ಮಾರ್ಕೆಟಲ್ಲಿ ಕೂಡ ಇದು ಸಿಗ್ತದೆ. ಒಂದು 3/4 ಕೆಜಿ ಆಗುವಷ್ಟು ಉಂಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಬೇಯಲಿಕ್ಕೆ ಇಡುವಾಗಲೇ ಉಪ್ಪು ಹಾಕ್ಬೇಕು, ಯಾಕಂದ್ರೆ ಅದು ಸರಿಯಾಗಿ ಎಳ್ಕೊಳ್ತದೆ. ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕುವ, ಒಂದು 1/4 ಚಮಚದಷ್ಟು. 1/4 ಗಂಟೆ ಬೇಯಬೇಕು. ಈಗ ನಾವು ಮಸಾಲ ರೆಡಿ ಮಾಡುವ. 6 ಮೆಣಸುಂಟು, ಕೆಂಪು ಮೆಣಸು 6 ತಕೊಂಡು, ಜಾಸ್ತಿ ಖಾರ ಬೇಡ ಅದಕ್ಕೆ. 4 ಸಲ ಬೆಳ್ಳುಳ್ಳಿ, ಒಂದು 6 ಈರುಳ್ಳಿ, ಮತ್ತೆ ಹುಣಸೆ ಹುಳಿ ಸ್ವಲ್ಪ ನೋಡಿ, ಜಾಸ್ತಿ ಬೇಡ. ನೋಡಿ 2 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ. ನೋಡಿ ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಬೆಂದಿದ ನೋಡುವ. ನೋಡಿ ಬೆಂದೆ ನೋಡಿ. ಇದನ್ನೆಲ್ಲ ಈಗ ನೀರು ತೆಗೆಯುವ. ಈಗ ಒಗ್ಗರಣೆ ರೆಡಿ ಮಾಡುವ. ಒಂದು ದೊಡ್ಡ 2 ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ಒಂದು ಅರ್ಧ ಚಮಚ ಸಾಸಿವೆ, ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತೆ ಬೇರೆ ನಿಮಗೆ ಯಾವುದು ಕೂಡ ಹಾಕ್ಬೋದು, ಒಣ ಮೆಣಸೆಲ್ಲ ಕಟ್ ಮಾಡಿ ಹಾಕ್ಬೋದು. ಈ ಕಡ್ದ ಮಸಾಲ ಕೂಡ ಹಾಕುವ ಇದಕ್ಕೇನೆ. ಸ್ವಲ್ಪ ನೀರು ಕೂಡ ಹಾಕುವ, ಸ್ವಲ್ಪ ಉಪ್ಪು ಹಾಕುವ. ಮತ್ತೆ ಮರ ಗೆಣಸು ಬೇಯುವಾಗ ಉಪ್ಪು ಹಾಕಿದ್ದೇನೆ, ಅದಕ್ಕೆ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕಬೇಕು. ಈಗ ತೆಂಗಿನ ತುರಿ ಸ್ವಲ್ಪ ಹಾಕುವ, ಒಂದು ಅರ್ಧದಷ್ಟು ತಗೊಂಡಿದ್ದೇನೆ. ಒಂದು ತೆಂಗಿನಕಾಯಿಯನ್ನು ಕಟ್ ಮಾಡಿ ಅರ್ಧ ಭಾಗದಷ್ಟು ಹಾಕಿದ್ದೇನೆ. ತೆಂಗಿನ ತುರಿ ಹಾಕಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡುವ. ನೋಡಿ ನೀರು ತೆಗೆದ ಮರ ಗೆಣಸು ಹಾಕುವ. ಮರ ಗೆಣಸು ಹಾಕಿದ ನಂತರ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಮರ ಗೆಣಸು ಮತ್ತೆ ಸರಿಯಾಗಿ ಬೆಂದಿದೆ ನೋಡಿ, ಬೇಗ ಬೇಯ್ತದೆ ಈ ಮರ ಗೆಣಸು. ಈ ಮರ ಗೆಣಸಿನ ರೆಸಿಪಿ ರೆಡಿ ಆಯಿತು ನೋಡಿ, ಬೇಗ ಆಗ್ತದೆ. ಈ ರೀತಿ ಉಂಟು, ಸುಕ್ಕದಾಗಿ ಉಂಟು, ಚಿಕನ್ ಸುಕ್ಕದಾಗಿ ಕಾಣ್ತಾ ಉಂಟು ನೋಡಿ. ಇಲ್ಲಿ ಅದು ಮರ ಗೆಣಸು ಸಿಕ್ಕಿದ್ರೆ ಇದೇ ರೀತಿ ನೀವು ಸಹ ಮಾಡಿ. ಬೆಳಿಗ್ಗೆ ಕೂಡ ತಿಂಡಿಗೆ ಆಗ್ತದೆ, ಸಂಜೆ ಕೂಡ ತಿಂಡಿಗೆ ಮಾಡ್ಬೋದು, ಮತ್ತೆ ಊಟ ಮಾಡ್ಲಿಕ್ಕೆ ಕೂಡ ಆಗ್ತದೆ. ಇದೇ ರೀತಿ ನೀವು ಸಹ ಒಮ್ಮೆ ಮಾಡಿ ನೋಡಿ.